ಎಲ್ರಿಗೂ ನಮಸ್ಕಾರ, welcome to Ashuvlogs. ಇವತ್ತು ಆರೋಗ್ಯಕರವಾದ Barli ಅಕ್ಕಿಯ ಉಪ್ಪಿಟ್ಟು ಹೇಗೆ ಮಾಡೋದು ನೋಡೋಣ. ನಾನು ಬೆಳಗ್ಗೆನೆ Barli ಅಕ್ಕಿನ ನೆನೆಸಿಟ್ಟಿದ್ದೆ, 2 ಲೋಟ ನೀರು ಹಾಕಿ. ಬೆಳಗ್ಗೆನೆ ನೆನೆಸ್ಬೇಕು ಅಂತೇನಿಲ್ಲ.
Barli ಅಕ್ಕಿ ಪ್ಯಾಕೆಟ್ನಲ್ಲಿ ಹೀಗಿರುತ್ತೆ. ನಾನು ಅದನ್ನು ಬೆಳಗ್ಗೆ ನೆನೆಸಿಡುವಾಗ ಈ ಥರ ನೀರು ಹಾಕಿ ನೆನೆಸಿಟ್ಟಿದ್ದೀನಿ.
ಅರ್ಧ ಗಂಟೆ ಅಥವಾ 1 ಅವರ್ ಮೊದಲೇ ನೆನೆಸಿಟ್ರು ನಡೆಯುತ್ತೆ. ಇದನ್ನು ಇವಾಗ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಒಂದೆರಡು ಸ್ಪೂನು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ
1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ ಹಾಕಿ, ಸಾಸಿವೆ ಚಟಪಟ ಆದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಒಂದು ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಅದಕ್ಕೆ 1 ಸ್ಪೂನ್ ಅರಿಶಿಣ, ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸು ಇಲ್ಲ ಸೂಜಿಮೆಣಸು ಅಥವಾ ಸಣ್ಣ ಮೆಣಸು ಹಾಕಿ. ಆರೋಗ್ಯಕ್ಕೆ ಸಣ್ಣ ಮೆಣಸು ಬಹಳ ಒಳ್ಳೆಯದು. ಸಣ್ಣ ಮೆಣಸು ಇಲ್ಲ ಅಂತಂದರೆ ಹಸಿಮೆಣಸು ಅಥವಾ ಒಣಮೆಣಸು ಯಾವುದಾದ್ರೂ ನಡೆಯುತ್ತೆ. ಮಿಕ್ಸ್ ಮಾಡಿ ಅದಕ್ಕೆ ಮೊದಲೇ ನೀರಲ್ಲಿ ನೆನೆಸಿಟ್ಟಿರುವಂಥ ಕಾಳು ಹಾಕಿ. ಕಾಳು ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಕಾಳು ಹಾಕೋದಿದ್ರೆ ಯಾವ ಕಾಳಾದರೂ ನಡೆಯುತ್ತೆ, ಇಷ್ಟ ಇರೋ ಕಾಳುಗಳನ್ನು ಯೂಸ್ ಮಾಡ್ಕೊಳ್ಳಿ. ಕಾಳು ಹಾಕಿ ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಒಂದು ಟೊಮೆಟೊನ ಹಾಕಿ ಸ್ವಲ್ಪ ಫ್ರೈ ಮಾಡಿದ ನಂತರ ಏನೇನು ತರಕಾರಿ ಇದೆಯೋ ಅದನ್ನೆಲ್ಲ ಹಾಕ್ಬೋದು. ಕ್ಯಾರೆಟ್, ಬೀನ್ಸ್, ದೊಡ್ಡ ಮೆಣಸಿನ್ಕಾಯಿ ಹೀಗೆ. ನಾನಿಲ್ಲಿ ಕ್ಯಾರೆಟ್ ಮಾತ್ರ ಹಾಕಿದ್ದೀನಿ. ಕ್ಯಾರೆಟ್ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲೇ ನೀರಲ್ಲಿ ನೆನೆಸಿಟ್ಟು ಚೆನ್ನಾಗಿ ವಾಶ್ ಮಾಡಿದಂಥ Barli ಅಕ್ಕಿನ ಹಾಕಿ, ಬೇಕಾದರೆ 1 ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿ, ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು. ನಂತರ 2 ಲೋಟ ನೀರು ಹಾಕಿ, ಸಾಮಾನ್ಯವಾಗಿ ರವೆ ಉಪ್ಪಿಟ್ಟಿಗೆ ಎಷ್ಟು ನೀರು ಹಾಕ್ತೀವೋ ಅಷ್ಟೇ ಅಂದಾಜಿಗೆ ಹಾಕ್ಬೋದು. ಕೊನೆಯದಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಮಿಕ್ಸ್ ಮಾಡಿ. Barli ಅಕ್ಕಿ ಉಪ್ಪಿಟ್ಟು ತುಂಬ ಸಾಫ್ಟ್ ಆಗಬೇಕು ಅಂದರೆ ತುಂಬ ಹೊತ್ತಿನ ಮುಂಚೆ ನೆನೆಸಿಡಬೇಕು. ಇಲ್ಲ ಸ್ವಲ್ಪ ಗಟ್ಟಿ ಇದ್ದರೆ ನಡೆಯುತ್ತೆ ಅಂತ ಆದರೆ ಅರ್ಧ ಗಂಟೆ ಅಥವಾ 1 ಅವರ್ ಮುಂಚೆ ನೆನೆಸಿಟ್ರೆ ಸಾಕು. ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ವಿಸಲ್ ಹಾಕಿ 2 ವಿಸಲ್ ಆದ ನಂತರ ಗ್ಯಾಸ್ ಆಫ್ ಮಾಡಬೇಕು. ಕುಕ್ಕರ್ ವಿಸಲ್ ಹಾಕೋದಕ್ಕೂ ಮುಂಚೆ Barli ಅಕ್ಕಿಯ ಪ್ರಯೋಜನವನ್ನು ನೋಡೋಣ. Barli ಅಕ್ಕಿ ಇದು ಅಕ್ಕಿಗೆ ಸಮಾನವಾಗಿದೆ. ಹಸಿವಾದಾಗ ಇದ್ರ ಗಂಜಿ ಅಥವಾ ಉಪ್ಪಿಟ್ಟನ್ನು ಸೇವಿಸೋದ್ರಿಂದ ಹೊಟ್ಟೆ ತುಂಬುತ್ತೆ. ಜೊತೆಗೆ ಬೇಸಿಗೆ ಕಾಲದಲ್ಲಿ Barli ಅಕ್ಕಿನ ಆಗಾಗ ಸೇವಿಸೋದ್ರಿಂದ ದೇಹ ತಂಪಾಗಿರಲು ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಇರೋದ್ರಿಂದ ಡಯಟ್ ಆಹಾರದಲ್ಲಿ Barli ಅಕ್ಕಿನ ಸೇರಿಸ್ಕೊಳ್ಳೋದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆಗಾಗ Barli ಅಕ್ಕಿನ ಬಳಸ್ತಾ ಇರಿ.
ಇವಾಗ ಇದಾಗಿದೆ, ಗಮ್ ಅಂತಿದೆ, ನೋಡೋಣ ಓಪನ್ ಮಾಡಿ. ಸಿಂಪಲ್ಲಾಗಿ Barli ಉಪ್ಪಿಟ್ಟು ಹೀಗೆ ಮಾಡ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಮಗೆ ತಿಳಿಸಿ. ಧನ್ಯವಾದಗಳು. ಲೈಕ್ ಹಾಗೂ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
Thank you for watching video.